ಯಾವಾಗಲೂ ಸ್ಕೀಮ್ ಬಗ್ಗೆ ಹೇಳೋಳು, ಇವತ್ತೊಂದು scam ಬಗ್ಗೆ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಅಲರ್ಟ್ ಆಗಿ. ನನಗೆ ನಿನ್ನೆ ಆಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್. ಈಗ cybercrime report 10 ನಿಮಿಷಕ್ಕೆ ಒಂದು ಆಗ್ತಾನೆ ಇರುತ್ತೆ. ಅದೇ ರೀತಿಯಾಗಿ ನಿನ್ನೆ ಒಂದು ನನಗೆ ಕಾಲ್ ಬಂತು. ಸೊ ನಿಮ್ಮ ನೆಟ್ವರ್ಕ್ ಇಶ್ಯೂಸ್ ಪ್ರಾಬ್ಲಮ್ ಆಗ್ತಾ ಇದೆ, ಅದನ್ನ ಸರಿ ಮಾಡ್ತೀವಿ, ಅದಕ್ಕೋಸ್ಕರ ನೀವು *401* ಒಂದು ಕೋಡ್ ನಂಬರ್ ಇತ್ತು, ಇದಕ್ಕೆ ಕಾಲ್ ಮಾಡಿ ಸರಿ ಆಗುತ್ತೆ ಅಂತ. ಗುರು, ಮನೇಲಿ ಕುತ್ಕೊಂಡು ಮಾತಾಡಿದ್ರೆ ಎಲ್ರಿಗೂ ನೆಟ್ವರ್ಕ್ ಇಶ್ಯೂಸ್ ಬಂದೇ ಬರುತ್ತೆ. ಸೊ ಹೀಗೆ ನಾನೇನೋ ಮಾಡಿಲ್ಲ, ಬಟ್ ಗೊತ್ತಿಲ್ಲದೆ ಇರೋರು ಅದಕ್ಕೆ ಒಂದು ಕಾಂಟ್ಯಾಕ್ಟ್ ಮಿಸ್ ಕಾಲ್ ಕೊಟ್ಟರು ಅಂತ ಅನ್ಕೊಳ್ಳಿ, ಅಲ್ಲಿಂದ ನಿಮ್ಮ ವಾಟ್ಸಪ್ ಹ್ಯಾಕ್ ಆಗುತ್ತೆ, ಕಾಂಟ್ಯಾಕ್ಟ್ಸ್, ಕಾಲ್ ಡೀಟೇಲ್ಸ್ ಎಲ್ಲವೂ ಹೋಗ್ಬಿಡುತ್ತೆ. Because ಅವರು ಲಿಂಕ್ ಡಿವೈಸನ್ನು ಮಾಡ್ಕೊಳ್ತಾರೆ, ಅವರಿಗೆ ಆಕ್ಸೆಸ್ ಸಿಕ್ಬಿಡುತ್ತೆ. ನಿಮ್ಮ ಕಾಂಟ್ಯಾಕ್ಟ್ನಲ್ಲಿ ಇರೋರಿಗೆ ಒಂದು ನಂಬರ್ ಮೆಸೇಜನ್ನು ಮಾಡಿ 1000 ರುಪೀಸ್ ಕೊಡಿ, 500 ಕೊಡಿ ಅಂತ ನಿಮ್ಮ ಹೆಸರಲ್ಲಿ ಅಮೌಂಟನ್ನು ಕೇಳಿ ತೊಗೊಳ್ತಾರೆ. ಬಟ್ ಯಾರೇ ಮೆಸೇಜಲ್ಲಿ ಹಣ ಕೇಳಿದ್ರು ದಯವಿಟ್ಟು ಕೊಡಬೇಡಿ. ಅವ್ರಿಗೆ ಕಾಲ್ ಮಾಡಿ, ಕೊಡೋ ಇಷ್ಟ ಇದ್ದರೆ ಕೊಡಿ, ಇಲ್ಲ ಅಂದರೆ ಬಿಡಿ. ಸೆಕೆಂಡ್ ಒನ್, ನಿಮ್ಮ ಮೊಬೈಲ್ನ ಇಸ್ಕೊಂಡ್ಬಿಟ್ಟು ಸ್ವಲ್ಪ ಫೋನ್ ಮಾಡ್ಕೊಡ್ತೀನಿ ಅಂತ ಹೊರಗಡೆ ಯಾರೋ ಅಪರಿಚಿತರು ಕೇಳಿದಾಗ ಕೊಡೋಕ್ಕೆ 10 ಸರಿ ಯೋಚನೆ ಮಾಡಿ ಕೊಡಿ. ಯಾಕಂದರೆ ಅವರು ಇದೇ ಥರ ಆ ನಂಬರ್ಗೆ ಡಯಲ್ನ ಮಾಡಿನೇ ನಿಮಗೆ ಕೈಲೇ ಕೊಡ್ತಾ ಇದ್ದಾರೆ. ಈ ಥರ ಆಗ್ತಾ ಇದೆ. ಹಾಗಾಗಿ ಇನ್ನೂ ಒಂದು ಲಿಂಕನ್ನು ಕಳಿಸಿ, ಈ ಲಿಂಕಲ್ಲಿರೋದು ನೀವೇನಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ನಿಮ್ಮ ಕ್ಯೂರಿಯಾಸಿಟಿಗೆ ಬೆಲೆ ಹಾಕ್ಲೇಬೇಕು ನೀವು. ಅಯ್ಯೋ, ನಾನೇನಾ, ಆ ಥರನ ಇದೀನಾ ಲಿಂಕಲ್ಲಿ, ಏನೋ ಒಂದು ಎಕ್ಸೈಟಿಂಗ್ ಗಿಫ್ಟ್ ಇದೆ ಅಂದ ತಕ್ಷಣ ಲಿಂಕ್ ಕ್ಲಿಕ್ ಮಾಡಬೇಡಿ ಅಂತ. ನಿಮಗೆ ಎಕ್ಸೈಟಿಂಗ್ ಇತ್ತು ಅಂತಂದರೆ ಸ್ಕ್ರೀನ್ ಶಾಟ್ ಕಳಿಸಿ ಅಂತ ಹೇಳಿ, ಅದು ಬೇಡ ಅಂದರೆ ಇಗ್ನೋರ್ ಮಾಡಿ. ಆ್ಯಂಡ್ ಗಿಫ್ಟ್ ಬಗ್ಗೆ ಹೇಳೋದಾದ್ರೆ, ಇಲ್ಲಿ ಗೊತ್ತಿರೋರೆ 1 ರೂಪಾಯಿ ಕೊಡೋಕೆ 10 ಸರಿ ಯೋಚನೆ ಮಾಡ್ತಾರೆ. ಆ್ಯಂಡ್ ಗೊತ್ತಿಲ್ಲದೆ ಇರೋರು ನಿಮಗೆ ಗಿಫ್ಟ್ ಕಳಿಸ್ಕೊಡ್ತಾರೆ. ಸ್ವಲ್ಪ ಥಿಂಕ್ ಮಾಡಿ, ಅಲರ್ಟ್ ಆಗಿ. ಅಟ್ಲೀಸ್ಟ್ ನಿಮ್ಮಲ್ಲಿರೋ ಹಣನಾದರೂ ನೀವು ಉಳಿಸ್ಕೊಳಕ್ಕೆ ಟ್ರೈ ಮಾಡಿ, ಹುಷಾರಾಗಿ.